ಸಮಸ್ತ ಲಕ್ಷ್ಮೀ ಕೃಪಾ ವಾಹಿನಿಯ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ರೋ ಅವ್ರಿಗೆಲ್ಲ ಗಣೇಶ ಆಶೀರ್ವಾದ ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾಗಿ ಈ ಒಂದು ಕುಂಕುಮ ಮತ್ತು ಮತ್ತು ನೀರಿನ ವಿಶೇಷವಾದ ರೆಮಿಡಿನ ಮಾಡಿಕೊಂಡು ನಿಮ್ಮ ಜೀವನಕ್ಕೆ ಬಂದಂಥ ಕಷ್ಟಗಳನ್ನ ಆಗಿರ್ಬೋದು, ಅಥವಾ ಅನೇಕ ರೀತಿಯ ಉದ್ಯೋಗದ ಸಮಸ್ಯೆ ಆಗಿರ್ಬೋದು, ದಾಂಪತ್ಯದಲ್ಲಿ ಕಲಹ ಆಗಿರ್ಬೋದು, ಅಥವಾ ಮಕ್ಕಳ ಮಾತು ಕೇಳ್ತಾ ಇಲ್ಲ, ಈ ಥರ ಅನೇಕ ರೀತಿಯ ಸಮಸ್ಯೆಗಳಿಗೆ ವಿಶೇಷವಾಗಿ ಕುಂಕುಮ ಮತ್ತು ವಿಶೇಷವಾಗಿ ಕುಂಕುಮ ರೆಮಿಡಿಯಿಂದ ಮಾಡ್ಕೊಳ್ಳಿ ಅಂತ ಕೇಳ್ಕೊಂತ ನಾವು ಈಗಾಗಲೇ ಪ್ರೀ ಕನ್ಸಲ್ಟೇಷನ್ ಶುರು ಮಾಡಿದ್ವಿ. Nine seven four two three triple five seven four ಈ ನಂಬರ್ಗೆ ನೀವು ಯಾವಾಗಲಾದರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಬೋದು. ಇನ್ನೊಂದೇನಪ್ಪ ಅಂದರೆ, ಯಾರ್ಯಾರು ಹೆಚ್ಚೆಚ್ಚು ನಮ್ಮ ಚಾನಲ್ ವೀಕ್ಷಿಸ್ತಾರೋ ಮತ್ತು ಕಮೆಂಟ್ ಮಾಡ್ತಾರೋ ಅಂತ ಆಯ್ದ ಪ್ರೇಕ್ಷಕರಿಗೆ ನಾವು ತಿಂಗಳ ಕೊನೆಯಲ್ಲಿ ಗಿವ್ ಅವೇ ಪ್ರೈಸ್ನ ಕೊಡ್ತೀವಿ, ವಿಶೇಷವಾಗಿ ಮೊಬೈಲ್ ಫೋನ್ನ ಕೊಡ್ತೀವಿ. ಹಾಗಾಗಿ ನೀವು ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಬನ್ನಿ ವೀಕ್ಷಕರೇ, ಶುರು ಮಾಡ್ಬಿಡೋಣ ವಿಶೇಷವಾಗಿ ಕಾರ್ಯಕ್ರಮನ. ಇದಕ್ಕೆ ಬೇಕಾಗಿರೋದು ಏನಪ್ಪ ಅಂದರೆ, ವಿಶೇಷವಾಗಿ ಕುಂಕುಮಕ್ಕೆ ಪೂಜಾ ವಿಧಾನದಲ್ಲಿ ತುಂಬ ಪವರ್ಫುಲ್ ಇದೆ. ಹಂಗಾಗಿ ವಿಶೇಷವಾಗಿ ಇದನ್ನು ಇಟ್ಕೊಂಡು ಕೇಳ್ಕೊಂಡು ಎಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತ ಕೇಳಿಕೊಂಡು ಮೊದಲನೇದಾಗಿ ಕೇಳಿ ಹಿಡ್ಕೊಂಡು ಕೇಳ್ಕೊಳ್ಳಿ. ನನ್ನೆಲ್ಲ ಸಮಸ್ಯೆಗಳನ್ನ ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳಂತ ಕೇಳಿಕೊಂಡು, ಇದರಲ್ಲಿ ನಿಮ್ದು ಏನೇ ಸಮಸ್ಯೆ ಇದ್ರೂ ಕೂಡ ಒಂದ್ಸರಿ ಕೇಳ್ಕೊಂಬಿಡಿ. ನನ್ನ ಹಣಕಾಸಿನ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು, ನನ್ನ ಜೀವನದ ಎಲ್ಲ ಕಷ್ಟಗಳನ್ನು ಕಳೆದಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳಂತ ಕೇಳಿಕೊಂಡು ವಿಶೇಷವಾಗಿ ಇದನ್ನು ಇಲ್ಲಿಟ್ಟುಬಿಡಿ. ಇದೇನು ಮಾಡಬೇಕಪ್ಪ ಅಂದರೆ ವಿಶೇಷವಾಗಿ ನಾನು ಹೇಳ್ತೀನಿ. ಅದಕ್ಕಿಂತ ಮುಂಚೆ ಇನ್ನೊಂದು ಅನೌನ್ಸ್ಮೆಂಟ್ ಇದೆ. ನಾವೀಗಾಗಲೇ ಶ್ರೀಚಕ್ರನ ಬಿಟ್ಟಿದ್ದೀವಿ. ಶ್ರೀಚಕ್ರ ಯಾರ ಮನೇಲಿರುತ್ತೋ ಅವರು ವಿಶೇಷವಾಗಿ ಧನ ಕನಕ ಆಸ್ತಿ ಐಶ್ವರ್ಯ, ನೀವು ಒಂದು ಸೈಡ್ ತೊಗೊಂಡು ಎರಡು ಸೈಡ್ ತೊಗೊತೀರಾ. ಹಂಗಾಗಿ ವಿಶೇಷವಾಗಿ ನಿಮ್ದೆಲ್ಲ ಕರ್ಮಗಳನ್ನು ಆ ದೇವಿಯ ವಿಶೇಷ ಶ್ರೀ ಲಕ್ಷ್ಮೀ ಶ್ರೀಚಕ್ರದಿಂದ ಪರಿಹಾರ ಮಾಡ್ಕೊಬೋದು. ಹಾಗಾಗಿ ವಿಶೇಷವಾಗಿ ಈಗಲೇ nine seven four two three triple five seven ಫೋರ್ಗೆ ಶ್ರೀಚಕ್ರನ order ಮಾಡ್ಕೊಳ್ಳಿ. ಶ್ರೀಚಕ್ರ ಬಂದ ಮೇಲೆ ವಿಶೇಷವಾಗಿ ಪ್ರತಿದಿನ ಒಂದೊಂದು ರೆಮಿಡಿನ ಅದ್ರ ಮುಂದೆ ಮಾಡ್ಕೊಳೋದ್ರಿಂದ ನಿಮ್ಮೆಲ್ಲ ಕಷ್ಟಗಳು ಕಳೆದು ಆದಷ್ಟು ಬೇಗ ನೀವು ಶ್ರೀಮಂತಿಕೆ ಮತ್ತು ಸುಖ ಶಾಂತಿ ನೆಮ್ಮದಿ ಎಲ್ಲ ಸಿಗಲಿ ಅಂತ ಕೇಳ್ಕೊಂತ, ಯಾರ್ಯಾರು ಶ್ರೀಚಕ್ರನ ಆರ್ಡರ್ ಮಾಡ್ತೀರೋ ವಿಶೇಷವಾಗಿ ಈ ನಂಬರಿಗೆ ಮಾತ್ರ ಮಾಡಿ, nine seven four two three triple five seven four ಈ ನಂಬರಿಗೆ ಮಾತ್ರ ಆರ್ಡರ್ ಮಾಡ್ಕೊಳ್ಳಿ ಅಂತ ಹೇಳುವಂಥ ಕಾರ್ಯಕ್ರಮನ ಮುಂದುವರಿಸ್ಬಿಡೋಣ. ಅದಕ್ಕಿಂತ ಮುಂಚೆ ಆದಷ್ಟು ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಯಾಕಂದರೆ ಎಷ್ಟೋ ಜನ ಕಷ್ಟದಲ್ಲಿರ್ತಾರೆ, ಅವ್ರಿಗೂ ಕೂಡ ಸಹಾಯ ಆಗಲಿ. ನೀವು ಒಂದು ಶೇರ್ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದ್ರಿಂದ ಎಷ್ಟೋ ಜನಕ್ಕೆ ಕಷ್ಟ ಕಳೀತದೆ ಅಂತ ಕೇಳ್ಕೊಂತ ಬನ್ನಿ. ವಿಶೇಷವಾಗಿ ಟೈಮ್ ವೇಸ್ಟ್ ಮಾಡೋದು ಬೇಡ, ಶುರು ಮಾಡೋಣ. ಇದಕ್ಕೆ ಬೇಕಾದ ಏನಪ್ಪ ಅಂದ್ರೆ, ಪೇಪರ್ ತೊಗೊಂಡು ವಿಶೇಷವಾಗಿ ಇದ್ರ ಮೇಲೆ ಕುಂಕುಮ ಮತ್ತು ನೀರಿಂದ ಕಲಸಬೇಕಾಗತ್ತೆ. ಸ್ವಲ್ಪ ಕಲಿಸ್ಕೊಳ್ಳಿ, ಕಲ್ಸ್ಕೊಂಡು ಇಟ್ಕೊಳ್ಳಿ. ನೋಡಿ, ಈ ಥರ ಕಲಸಿಟ್ಕೊಂಡು ವಿಶೇಷವಾಗಿ ಇದ್ರ ಮೇಲೆ ಓಂ ಅಂತ ಬರಿಬೇಕಾಗತ್ತೆ. ನಾವು ನೋಡಿ ಬರಿತೀನಿ, ನೀವು ಓಂ ಅಂತ ಬರಿಬೇಕಾಗತ್ತೆ.
ನೋಡಿ, ಈ ಥರ ಓಂ ಅಂತ ಬರೆದು ಕಾಣಿಸ್ತಾ ಇದೆಯಾ? ಓಂ ಅಂತ ಬರೆದು ಇದನ್ನ ವಿಶೇಷವಾಗಿ ಇದನ್ನ ತಗೊಂಡೋಗಿ ಏನು ಮಾಡ್ಬೇಕಪ್ಪ ಅಂದರೆ ದಕ್ಷಿಣ ದಿಕ್ಕಿಗೆ ತಗ್ಲಾಕ್ಬೇಕಾಗುತ್ತೆ. ಇದು ಮನೆಯಲ್ಲಿ ದಕ್ಷಿಣ ದಿಕ್ಕಿಗೆ ಓಂ ಅಂತ ಬರೆದು ಹಾಕ್ಬಿಡಿ. ಇದನ್ನ ಹಾಕ್ಬಿಟ್ಟು ಪ್ರತಿದಿನ ನೋಡ್ತಾ ಬನ್ನಿ. ನಿಮ್ದು ಏನೇ ಸಮಸ್ಯೆಗಳಿದ್ರು ಕೂಡ ವಿಶೇಷವಾಗಿ ಪರಿಹಾರ. ಯಾಕಂದ್ರೆ ನೀವು ಓಂಗೆ ಇದು ಕೇಳಿರ್ತೀರ, ನಿಮ್ದು ಏನೇ ಸಮಸ್ಯೆ ಇದ್ರೂ ಕೂಡ ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತ ಕೇಳ್ಕೊಂಡಿರ್ತೀರ. ಹಂಗಾಗಿ ಇದ್ರ ಮೂಲಕ ವಿಶೇಷವಾಗಿ ಇದು ಓಂ ಅನ್ನೋದು ನೀವು ಪ್ರತಿದಿನ ನೋಡೋದ್ರಿಂದ ನಿಮ್ದೆಲ್ಲ ಪ್ರತಿದಿನ ಒಂದೊಂದು ಸಮಸ್ಯೆನ ಕಳೀಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಸಣ್ಣ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. Thank you, ಧನ್ಯವಾದಗಳು. ಜೈ ಗಣೇಶ. ಆದಷ್ಟು ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you, ಧನ್ಯವಾದಗಳು. ಜೈ ಗಣೇಶ.